ಪಾಠ 24, ಮೋಡಣ್ಣನ ಪಯಣ. ಹಾಯ್ ಪುಟಾಣಿ, ನಾನು ಮೋಡಣ್ಣ. ಭೂಮಿಯಿಂದ ಎತ್ತರದಲ್ಲಿದ್ದೇನೆ. ಎತ್ತರದಿಂದ ಭೂಮಿಯನ್ನು ನೋಡೋಕೆ ತುಂಬಾ ಚೆಂದ. ಓಹೋಯ್, ಸಮುದ್ರ ತೀರ ಎಷ್ಟು ಹಾಯಾಗಿದೆ. ತೆಂಗಿನ ಮರಗಳ ಸಂಪು. ಅಲೆಗಳು ತೀರಕ್ಕೆ ಅಪ್ಪಳಿಸಿ ನೊರೆಯನ್ನು ಸೃಷ್ಟಿಸಿವೆ. ತಂಪು ಗಾಳಿಗೆ ತೇಲುತ್ತಾ ಹಾಗೆಯೇ ಸ್ವಲ್ಪ ಮೇಲೇರಿದ್ದೇನೆ. ಅರೆ, ಇದೆಲ್ಲಿಗೆ ಬಂದೆ ನಾನು? ಅಬ್ಬ, ಎಷ್ಟೊಂದು ಬಿಸಿಲು! ಎಲ್ಲಿ ನೋಡಿದ್ರೂ ಮರಳಿನ ರಾಶಿ ಕಾಣುತ್ತಿದೆ. ಗಾಳಿ ಬಲವಾಗಿ ಬೀಸುತ್ತಿದೆ. ಮರಗಳೇ ಕಾಣಿಸ್ತಿಲ್ಲ. ಪುಟಾಣಿ, ನಾನೀಗ ಮರುಭೂಮಿಯಲ್ಲಿದ್ದೇನೆ. ಹಾಗೆ ತೇಲಿಕೊಂಡು ಸ್ವಲ್ಪ ಮೇಲುಮಟ್ಟಕ್ಕೆ ಈಗ ಬಂದೆ. ಅಬ್ಬಾ, ಈ ಪ್ರದೇಶ ಎಷ್ಟು ವಿಶಾಲವಾಗಿ ಸಮತಟ್ಟಾಗಿದೆ. ಇಲ್ಲಿ ಹರಿದು ಬರುವ ನದಿಗಳು ಮಣ್ಣನ್ನು ಹೊತ್ತು ತಂದು ಪ್ರದೇಶವನ್ನು ಫಲವತ್ತಾಗಿಸಿವೆ. ಇದು ಮೈದಾನ. ಈ ಪ್ರದೇಶ ಹಸಿರು ಹಸಿರು. ಇದು ಬೇಸಾಯಕ್ಕೆ ಉತ್ತಮವಾದ ಜಾಗ. ಅಯ್ಯೋ, ಗಾಳಿ ಜೋರಾಯಿತು. ಸಮುದ್ರ ಮಟ್ಟದಿಂದ ನಾನು ಇನ್ನೂ ಮೇಲೇರುತ್ತಿದ್ದೇನೆ ಪುಟಾಣಿ. ನಾನೀಗ ಇರುವ ಸ್ಥಳಕ್ಕೆ ಪ್ರಸ್ಥಭೂಮಿ ಎನ್ನುತ್ತಾರೆ. ಇದು ವಿಶಾಲವಾದ ಸಮತಟ್ಟಾದ ಪ್ರದೇಶ. ಇದು ಸಮುದ್ರ ಮಟ್ಟದಿಂದ ಸ್ವಲ್ಪ ಎತ್ತರವಾಗಿದೆ. ನಾನಿನ್ನೂ ಮೇಲೇರಿದ್ದೇನೆ. ಅಲ್ಲಿ ಕಾಣುತ್ತಿರುವುದೇ ಬೆಟ್ಟಗಳ ಸಾಲು. ಅದು ಸಮುದ್ರ ಮಟ್ಟದಿಂದ 600 ಮೀಟರ್ಗಳಷ್ಟು ಎತ್ತರವಾಗಿದೆ. ಪುಟಾಣಿ, ಇಲ್ಲಿ ನೋಡು, ಈ ಬೆಟ್ಟದ ಇಳಿಜಾರಿನಿಂದ ನದಿ ಹರಿಯುತ್ತಿದೆ. ಸ್ವಲ್ಪ ಕೆಳಗೆ ನೋಡು, ನದಿ ಹರಿಯುತ್ತಾ ಕಣಿವೆ ಸೇರಿದೆ. ಎಷ್ಟು ಚಿಕ್ಕದಾಗಿ ಕಾಣುತ್ತಿದೆ. ಎರಡು ಬೆಟ್ಟಗಳ ಮಧ್ಯೆ ಇರುವ ಕಿರಿದಾದ ಸ್ಥಳವೇ ಕಣಿವೆ. ಕೆಲವೊಮ್ಮೆ ಇಲ್ಲಿ ನದಿಗಳು ಹರಿಯುವುದನ್ನು ನೋಡಬಹುದು. ಅರೆ, ಇಲ್ಲೊಂದು ಜಲಪಾತವೂ ಇದೆ. ಬೆಟ್ಟಗಳ ತುದಿಗಳ ಮೇಲಿಂದ ನೀರು ಧುಮುಕುವಾಗ ಜಲಪಾತ ಸೃಷ್ಟಿಯಾಗುತ್ತೆ. ಆಹಾ, ನೋಡಿಲ್ಲಿ ಎಷ್ಟು ಚೆನ್ನಾಗಿದೆ ಈ ದೃಶ್ಯ. ಅಬ್ಬಾ, ಗಾಳಿ ಎಷ್ಟು ಜೋರಾಗಿದೆ. ಬೆಟ್ಟ, ಕಣಿವೆ, ಜಲಪಾತಗಳಿಂದ ನಾನೀಗ ಮತ್ತೆ ಮೇಲೇರುತ್ತಿದ್ದೇನೆ. ಅಯ್ಯೋ, ಪರ್ವತದ ಹತ್ತಿರ ಬಂದಿರುವೆ. ಅದೊಂದು ಅತಿ ದೊಡ್ಡ ಬೆಟ್ಟ. ಸಮುದ್ರ ಮಟ್ಟದಿಂದ 1000 ಮೀಟರ್ಗಳಿಗಿಂತಲೂ ಎತ್ತರವಾಗಿರುತ್ತವೆ. ಕೆಲವು ಕಡೆ ಅದರ ಮೇಲೆ ಹಿಮ ಆವರಿಸಿರುತ್ತದೆ. ಹಿಮದಿಂದ ಕೂಡಿದ ಪ್ರಸಿದ್ಧವಾದ ಪರ್ವತ ಶ್ರೇಣಿ ನಮ್ಮ ದೇಶದ ಉತ್ತರ ದಿಕ್ಕಿಗಿದೆ. ಗಾಳಿ ಮೇಲೇರಿದಂತೆ ಅತಿ ತಂಪಾಗುತ್ತಿದೆ. ನನ್ನಲ್ಲಿರುವ ನೀರಾವಿ ನೀರ ಹನಿಗಳಾಗುತ್ತಿದೆ. ಹನಿಗಳು ದೊಡ್ಡವಾಗುತ್ತಿವೆ. ಓಹೋ ಪುಟಾಣಿ, ನಾನೀಗ ಮಳೆಯಾಗಿ ಸುರಿಯುವೆ. ಒದ್ದೆಯಾಗುವ ಮುನ್ನ ನೀನೀಗ ಮನೆಗೆ ಓಡು. ಮೋಡಣ್ಣನ ಪಯಣ ಓದಿರುವೆ ತಾನೆ? ಮೋಡಣ್ಣ ಹೇಳಿದ ಸಮುದ್ರ ತೀರಗಳು, ಮರುಭೂಮಿಗಳು, ಮೈದಾನಗಳು, ಪ್ರಸ್ಥಭೂಮಿಗಳು, ಪರ್ವತಗಳು, ಬೆಟ್ಟಗಳು ನಮ್ಮ ಭೂಮಿಯ ಮೇಲೆ ಕಂಡುಬರುವ ಸುಂದರ ಭೂಸ್ವರೂಪಗಳು. ನೀನು ತಿಳಿದುಕೊಂಡ ವಿವಿಧ ಭೂಸ್ವರೂಪಗಳಲ್ಲಿ ಮಾನವರು, ಪ್ರಾಣಿ, ಪಕ್ಷಿ, ಕೀಟಗಳು, ವಿವಿಧ ರೀತಿಯ ಸಸ್ಯಗಳು ಇವೆ. ಇವು ಭೂಮಿಯ ಮೇಲೆ ಬದುಕಲು ಗಾಳಿ, ನೀರು ಮತ್ತು ಮಣ್ಣು ಅತಿ ಮುಖ್ಯ. ಗಾಳಿ. ಭೂಮಿಯ ಮೇಲಿನ ಜೀವಿಗಳು ಉಸಿರಾಡಲು ಗಾಳಿ ಬೇಕು ಎಂಬುದು ನಿನಗೆ ಗೊತ್ತು. ಕಾರ್ಖಾನೆಗಳು, ವಾಹನಗಳು ಹೊಗೆಯನ್ನು ಹೊರಬಿಡುತ್ತಿವೆ. ಈ ಹೊಗೆ ಗಾಳಿಯನ್ನು ಸೇರಿ ಅದನ್ನು ಮಲಿನಗೊಳಿಸುತ್ತದೆ. ಮಲಿನವಾದ ಗಾಳಿಯನ್ನು ಉಸಿರಾಡಿದಾಗ ರೋಗಗಳು ಬರುತ್ತವೆ. ನೀರು. ಜೀವಿಗಳಿಗೆ ನೀರು ಅತಿ ಅಗತ್ಯ. ನೀರು ಮತ್ತು ಅದರ ಮಹತ್ವದ ಬಗ್ಗೆ ನೀನು ಈಗಾಗಲೇ ತಿಳಿದಿರುವೆ. ಕಾರ್ಖಾನೆಗಳ ಹೊಲಸು ನೀರು, ಚರಂಡಿಯ ನೀರು ನೀರಿನ ಆಕರಗಳಿಗೆ ಸೇರುತ್ತಿದೆ. ಕೆಲ ಜನರು ತಮ್ಮ ವಾಹನಗಳನ್ನು ನೀರಿನಲ್ಲಿಯೇ ತೊಳೆಯುತ್ತಾರೆ. ಕೆಲವರು ಬಟ್ಟೆ ಒಗೆಯುತ್ತಾರೆ, ಪಾತ್ರೆ ತೊಳೆಯುತ್ತಾರೆ. ಇದರಿಂದ ನೀರು ಮಲಿನವಾಗುತ್ತದೆ. ಮಲಿನವಾದ ನೀರು ಬಳಸಲು ಯೋಗ್ಯವಲ್ಲ. ಮಣ್ಣು. ಜೀವಿಗಳ ಬದುಕಿಗೆ ಮಣ್ಣು ಮುಖ್ಯ. ಸಸ್ಯಗಳು ಬೆಳೆಯಲು, ಮನೆ ಕಟ್ಟಲು, ಇಟ್ಟಿಗೆ ತಯಾರಿಸಲು ಇತ್ಯಾದಿ ಕೆಲಸಗಳಿಗೆ ಮಣ್ಣು ಬೇಕು. ಪ್ಲಾಸ್ಟಿಕ್ ವಸ್ತುಗಳ ಹೆಚ್ಚಾದ ಬಳಕೆ, ಹೊಲಗಳಿಗೆ ಹೆಚ್ಚು ರಾಸಾಯನಿಕ ಗೊಬ್ಬರಗಳ ಬಳಕೆ ಇತ್ಯಾದಿ ಚಟುವಟಿಕೆಗಳಿಂದ ಇಂದು ಮಣ್ಣು ಮಲಿನವಾಗುತ್ತಿದೆ. ನಿನ್ನ ಸುತ್ತಲಿನ ಗಾಳಿ, ನೀರು ಮತ್ತು ಮಣ್ಣು ಮಲಿನವಾಗದಂತೆ ಎಚ್ಚರಿಕೆ ವಹಿಸು. ಇವುಗಳನ್ನು ಸಂರಕ್ಷಿಸುವ ಕ್ರಮಗಳನ್ನು ತಿಳಿದುಕೋ. ಈ ಕ್ರಮಗಳನ್ನು ಅನುಸರಿಸಿ ಈ ಅಮೂಲ್ಯ ಸಂಪನ್ಮೂಲಗಳನ್ನು ಕಾಪಾಡಿಕೋ. ಏಕೆಂದರೆ ಇವು ನಾವು ಮತ್ತು ಇತರ ಜೀವಿಗಳು ಬದುಕಲು ಬಹಳ ಅವಶ್ಯಕ. ಹವಾಮಾನದ ಬದಲಾವಣೆಯಿಂದ ಕಾಲಗಳು ಅಥವಾ ಋತುಗಳು ಉಂಟಾಗುತ್ತವೆ. ಮೂರು ಕಾಲಗಳನ್ನು ಸಾಮಾನ್ಯವಾಗಿ ಗುರುತಿಸಬಹುದು. ಅವುಗಳೆಂದರೆ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ. ಬೇಸಿಗೆ ಕಾಲದಲ್ಲಿ ಬಿಸಿಲು ಹೆಚ್ಚು. ನೀನು ಧರಿಸುವ ಬಟ್ಟೆಯಲ್ಲಿ, ಸೇವಿಸುವ ಆಹಾರದಲ್ಲಿ ಬದಲಾವಣೆ ಇರುತ್ತದೆ. ಮಳೆಗಾಲದಲ್ಲಿ ಎಲ್ಲೆಲ್ಲೂ ನೀರು, ಜನರು ಛತ್ರಿಗಳನ್ನು ಹಿಡಿದು ಓಡಾಡುತ್ತಾರೆ. ಮಳೆಗಾಲದ ವಾತಾವರಣವನ್ನು ಗಮನಿಸು. ಆಗಸದಲ್ಲಿ ಆಗಾಗ ಹೊಳೆಯುವ ಮಿಂಚನ್ನು ನೀನು ನೋಡಿರುವೆ. ಮಿಂಚು ಕಂಡು ಬಂದ ಕೆಲವು ಕ್ಷಣಗಳಲ್ಲಿ ಗುಡುಗಿನ ಶಬ್ದ ಕೇಳುತ್ತದೆ. ಚಳಿ ಹೆಚ್ಚಾಗಿರುವ ಕಾಲವೇ ಚಳಿಗಾಲ. ಈ ಕಾಲದಲ್ಲಿ ಜನರು ಬೆಚ್ಚಗಿನ ಬಟ್ಟೆಗಳನ್ನು ಧರಿಸುತ್ತಾರೆ. ಮರಗಳು ಚಳಿಗಾಲದಲ್ಲಿ ಎಲೆಗಳನ್ನು ಉದುರಿಸುತ್ತವೆ. ಬೇಸಿಗೆ ಕಾಲ, ಮಳೆಗಾಲ ಹಾಗೂ ಚಳಿಗಾಲಗಳು ಜನಜೀವನದಲ್ಲಿ ಬದಲಾವಣೆ ತರುತ್ತವೆ. ಉಡುಗೆ ತೊಡುಗೆ, ಬೆಳೆಗಳು ಹಾಗೂ ಆಹಾರ ಸೇವನೆಯ ಮೇಲೆ ಪ್ರಭಾವ ಬೀರುತ್ತವೆ ಎಂಬುದನ್ನು ತಿಳಿ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.